ಕೆ ಹತ್ತೊಂಬತ್ತು ಎ ಎ ಜೀರೋ ಐವತ್ತೈದು ಒಂಬತ್ತು ಈ ಗಾಡಿ ಬಸ್ಸು ಮುಪ್ಪನೇ ಲಾಂಚ್ ಟರ್ನ್ ಆಗೋ ಮೂಮೆಂಟಲ್ಲಿ ಟರ್ನಿಂಗಲ್ಲಿ ಬಿದ್ದಿದೆ ಇದು ಒಂದು ನಲವತ್ತೈದು ಸೀಟ್ ಇರ್ತಕ್ಕಂಥದ್ದು ಒಂದು ಬಸ್ಸು ಆ ಬಸ್ಸು ಇಲ್ಲಿ ಪಲ್ಟಿಯಾಗಿ ಒಂದು ಒಂದು ಇಪ್ಪತ್ತು ಜನಕ್ಕೆ ತುಂಬ ಗಾಯ ಆಗಿದೆ ಕೈಗಳೆಲ್ಲ ಕಟ್ಟಾಗಿದ್ದಾವೆ ಆಮೇಲೆ ತಲೆಗೆ ಸ್ವಲ್ಪ ಹೊರತಾಗಿ ಬಿದ್ದಿದ್ದಾವೆ ಅವರಿಗೆಲ್ಲ ಈಗ ಸ್ಥಳಾಂತರ ಕಾರ್ಗಲ್ಲು ಆಸ್ಪತ್ರೆ ಹಾಗೂ ಜಿಲ್ಲಾ ಇದು ತಾಲೂಕು ಆಸ್ಪತ್ರೆ ಸಾಗರಕ್ಕೆ ಎಲ್ಲ ಪ್ರೈವೇಟ್ ವೆಹಿಕಲಲ್ಲಿ ತೊಗೊಂಡು ಹೋಗ್ತಾ ಇರ್ತಕ್ಕಂಥದ್ದು ಯಾವುದು ನೂರ ಹನ್ನೆರಡು ಬಂದಿಲ್ಲ ಪೊಲೀಸ್ ಸಹ ಈಗಾಗಲೇ ಅವ್ರದ್ರಲ್ಲೂ ಹೋಗಿದ್ದಾರೆ ಒಂದಿಷ್ಟು ಜನನ ಕರ್ಕೊಂಡೋಗಿದ್ದಾರೆ ಹೀಗೆ ಇದ್ರಿ ಗ್ರೀಫೈಲಾಗಿ ಗಾಡಿ ಮನಸ್ಸು ಸೊ ಯಾವ ಬಸ್ ಅದು ಬಿಂದ್ರಾಗ ಸೊ ಬಸ್ ಎಲ್ಲಿಂದ ಬರ್ತಿದ್ರಿ ನೀವು ಮಂಗಳೂರಿಂದ ಬಳೆ ಹೋಗ್ತಾ ಇದ್ದೆ ಒಂದು ಜಸ್ಟ್ ಟ್ವೆಂಟಿ ಫೈವ್ ಕಿಲೋಮೀಟರ್ ಬ್ಯಾಕ್ ಅಥವಾ ನಮಗೆ ಗಾಡಿ ಮನೆ ಮೇಲೆ ದುರ್ಘಟನೆ ಎಷ್ಟೊತ್ತಿಗೆ ಆಗಿದೆ ಅರೌಂಡ್ ಒನ್ ತರ್ಟಿ ಒಂದುವರೆಗೆ ಆಯಿತು ಸರ್ ಎಲ್ಲ ಒಂದೇ ಫ್ಯಾಮಿಲಿಯವರು ಅಥವಾ ಪ್ಯಾಕೇಜ್ ತೂರಿತಾರೆ ಅಂದರೆ ಒಂದೇ ಒಂದೇ ಊರಿನವರು ಒಟ್ಟಿಗೆ ಟೆಂಪಲ್ಗೆ ಬರ್ತಾ ಇದ್ದಾರೆ ಹಾಗೆ ನಮ್ಮ ಏನಾದರೂ ಸಾಗರದ ಡಾಕ್ಟರ್ ಈಗ ಡಾಕ್ಟರ್ ಬಗ್ಗೆ ಅವರು ಕಾಳಜಿಯಿಂದ ಈಗ ಇಮಿಡಿಯೇಟ್ ಆಗಿ ಬಂದು ಎಲ್ಲ ಏನ್ ಹೇಳ್ತೀವಿ ಊರಿನವರೆಲ್ಲ ಬಂದು ಸೇರಿ ನಮ್ಮ ಶಾಸಕರು ಶಾಸಕರೆಲ್ಲ ಬಂದು ತುಂಬಾ ಊರಿನ ಊರಿನವರೆಲ್ಲ ಆಂಬುಲೆನ್ಸ್ ಯಾಕಂತ ಹೇಳಿದ್ರೆ ಇಬ್ರು ಕೈ ಬಸ್ನ ಅಡಿಗೆ ಬಿದ್ದಿತ್ತು ಆಗ ಊರಿನವರು ಬಂದು ಏನೋ ಒಂದು ವ್ಯವಸ್ಥೆ ಮಾಡಿದ್ರು ಅಂತ ಹೇಳಿದ್ರೆ ಇಲ್ಲದಿದ್ದರೆ ಅದನ್ನು ಎತ್ತಿಕೆಲ್ಲ ನಮಗೆ ಕ್ರೇನ್ ಏನಿಲ್ಲದ್ರೆ ಏನಾದರೂ ಬರಬೇಕಿತ್ತು ಸೊ ದೇವರದೇ ನಿಮ್ಮ ಊರಿನವರು ಉಪಕಾರ ಹಾಗೆ ಎಮ್ ಎಲ್ ಎರ ಸಹಕಾರದಿಂದ ಈ ಅವರ ಸಹಕಾರ ಎಲ್ಲ ನಮಗೆ ಒಳ್ಳೆದಾಯ್ತು ಸೊ ನಿಮ್ಮ ಹೆಸರು ಸೂರಜ್ ಸಾಯ್ಸಿ ಎಷ್ಟು ಜನ ನೀವು ಬಸ್ನಲ್ಲಿ ನಾವು ಫೋರ್ಟಿ ನೈನ್ ಮೆಂಬರ್ಸ್ ಇದ್ದೀವಿ ಸರ್ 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 ಏನ ಸರ್ ತಕ್ಷಣಕ್ಕೆ ನಿಮಗೆ ಮಾಹಿತಿ ಬಂತು ಸರ್ ಆಸ್ಪತ್ರೆಗೆ ನಮಗೆ ಅರ್ಲುಗೋಡಿಂದ ಮಾಹಿತಿ ಬಂತು ಈ ಥರ ಮುಪ್ಪಾನೆ ಇದರಲ್ಲಿ ಬಸ್ ಆಗಿದೆ ಖಾಸಗಿ ಬಸ್ಸು ಟೂರಿಸ್ಟ್ ಇದ್ದಾರೆ ಅಂತ ನನಗೆ ಮಾಹಿತಿ ಬಂತು ಮಾಹಿತಿ ಬಂದ ತಕ್ಷಣ ಇಮಿಡಿಯೇಟಾಗಿ ಟಿ ಎಚ್ ಓ ಮತ್ತು ಇವರಿಗೆ ತಾಲೂಕು ವೈದ್ಯಾಧಿಕಾರಿಗೆ ಫೋನ್ ಮಾಡಿ ಆ್ಯಂಬುಲೆನ್ಸ್ ಫಸ್ಟು ಕಳಿಸ್ಬಿಟ್ವಿ ಆ್ಯಂಬುಲೆನ್ಸ್ ಕಳಿಸಿ ಕಾರ್ಗಲ್ಲು ಅಲ್ಲಿಂದ ಇರೋರಿಗೆ ಫಸ್ಟು ಯಾವುದಾದ್ರೂ ಓಮಿನಿ ಸಿಗ್ತದೆ ಆ ಒಮ್ಮಿನೇಲೆಲ್ಲ ಹಚ್ಕೊಂಡು ಕಾರ್ಗಲ್ ಹಾಸ್ಪಿಟ್ಲಿಗೆ ಫಸ್ಟು ಎಡಿಗೆ ಫಸ್ಟ್ ಕಳಿಸಿ ಅಲ್ಲಿಗೆ ನಾನು ಇಲ್ಲಿಂದ ಕಾರ್ಗಲ್ಲಿಗೆ ಕಳಿಸ್ತೀನಿ ಅಂತ ಹೇಳಿದೆ ಎಲ್ಲ ಆ್ಯಂಬುಲೆನ್ಸು ಡಿ ಎಚ್ ಒ ಎಲ್ಲ ಮಾತಾಬಿಟ್ಟು ಆ್ಯಂಬುಲೆನ್ಸ್ ಕಳಿಸ್ತೀನಿ ಆ್ಯಂಬುಲೆನ್ಸ್ ಕಳಿಸಿಂದ ಅಲ್ಲಿಂದ ಎಲ್ಲ ಪಿಕಪ್ ಮಾಡ್ಕೊಂಡು ಬಂದು ಇಲ್ಲಿ ಇದಾಯಿತು ಆಮೇಲೆ ಇಮಿಡಿಯೇಟಾಗಿ ನಮ್ಮ ಶಾಸಕರಿಗೂ ತಂದೆ ಅವರು ಕೂಡ ಅಲ್ಲಿ ಇಲ್ಲ ಎಮ್ ಎಲ್ ಎಗೂ ಫೋನ್ ಮಾಡಿ ಅವರು ಕೂಡ ಫೋನ್ ಮಾಡಿದರು ಇಮಿಡಿಯೇಟಾಗಿ ಎಲ್ಲರೂ ಒಟ್ಟಾಗಿ ಬಂದು ನಮ್ಮ ಕಾರ್ಯ ಇವರು ಎಲ್ಲ ಕಾರ್ಯಕರ್ತರು ಮತ್ತು ಎಲ್ಲರೂ ಸಹಕರಿಸಿದರು ಹಾಗೆ ಆ್ಯಂಬುಲೆನ್ಸ್ ಡ್ರೈವರ್ ಆಗ್ಬೋದು ಮತ್ತು ವೈದ್ಯರು ಸಕಾಲಕ್ಕೆ ಬಂದು ಇಲ್ಲ ಸಕಾಲಕ್ಕೆ ಬಂದರು ಇಲ್ಲೇ ಅವ್ರು ಬರೋಕ್ಕಿಂತ ಮುಂಚೆನೇ ನಾವು ಇಲ್ಲಿ ಒಂದು ಏರ್ಪಾಡು ಮಾಡ್ಕೊಂಡಿದ್ವಿ ಈ ಥರದೊಂದು ಇನ್ಸಿಡೆಂಟ್ ಬರ್ತಾ ಇದೆ ಕೂಡ ಎಮ್ ಎಲ್ ಎಲ್ಲ ಬಂದವರನ್ನೆಲ್ಲ ಟ್ರೀಟ್ಮೆಂಟ್ ಟ್ಮೆಟ್ ಮಾಡ್ತಾರೆ ಆಮೇಲೆ ಒಂದು ಪೀಸ ಅಂಟು ಕೈ ಕಟ್ಟಾಗಿ ಎದ್ಬಿಟ್ಟಿತ್ತು ಅಲ್ಲಿ ಸ್ಥಳೀಯರು ಆ ಬಸ್ಸನ್ನು ಕೆಳಗೆ ಹೋಗಿ ಅದನ್ನು ಹುಡುಕಿ ಕೊಟ್ಟಿದ್ದಾರೆ ಅಂತ ಮಾಹಿತಿ ಹೇಳಿದರು ಆಮೇಲೆ ಇನ್ನೊಬ್ರದ್ದು ಇನ್ನೂ ಮೂರು ನಾಲ್ಕು ಜನದ್ದು ಸ್ವಲ್ಪ ಸೀರಿಯಸ್ ಇಂಜೂರ್ಡ್ ಆಗಿದೆ ಎಲ್ಲರೂ ಮೊದಲು ಎಮರ್ಜೆನ್ಸಿ ಹಾಂ ಮಂಗಳೂರಿನ ಹಾಸ್ಪಿಟ್ಲಿಗೆ ಮಾಡ್ತಾರೆ ಸರ್ ಒಟ್ಟು ಎಷ್ಟು ಜನರಿಗೆ ಬೇರೆ ಮೂವತ್ತು ಜನರಿಗೆ ಹೊಡೆತ ಇಪ್ಪತ್ತು ಜನ ಇದ್ದಾರೆ ಈಗ ಬೇರೆ ವೆಹಿಕಲ್ ಮಾಡಿ ಅವ್ರನ್ನ ಕಳ್ಸೋಕ್ಕೆ ಮಾನ್ಯ ಶಾಸಕರು ಮಾಡ್ತಾ ಇದ್ದಾರೆ ಸಾಗರ ಶಾಸಕರು ಪ್ರೈವೇಟ್ ಆ್ಯಂಬುಲೆನ್ಸ್ಗೆ ಅವರೇ ಹಣವನ್ನು ಕೊಟ್ಟು ಕಳಿಸಿದ್ದಾರೆಲ್ಲ ಅದಕ್ಕೆ ತುಂಬ ನಮ್ಮ ಉಪಕಾರ ಮಾಡ ಯಾಕಂದರೆ ನಾವು ಪರವೂರಿನವರು ನಮಗೆ ಇಲ್ಲಿ ಬೇರೆ ವ್ಯವಸ್ಥೆ ಎಂತ ಮಾಡೋದಂತೂ ಗೊತ್ತಿಲ್ಲ ಸೊ ಊರಿನವರು ನಮ್ಮ ಇಲ್ಲಿ ಶಾಸಕರು ಎಂಥ ಆ್ಯಂಬುಲೆನ್ಸ್ ಇದೆ ஓகே ஓகே தேங்க்யூ தேங்க்யூ मुषाव तु बस्यङ्ग् गलगता मुलावत् बस्यं This is the right news.